ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿ ತಾನು ಮಾಡದೇ ಇರೋ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗೋದು ಅಂದ್ರೆ ಅದೊಂದು ದೊಡ್ಡ ದುರಂತ. ಆದ್ರೆ ಆ ಕೊಲೆಯಾದ ವ್ಯಕ್ತಿನೇ ಜೀವಂತವಾಗಿ ವಾಪಸ್ ಬಂದ್ರೆ ಆಗೇನಾಗ್ಬೋದು? ಬನ್ನಿ, ಸುರೇಶ್ ಮತ್ತು ಮಲ್ಲಿಕಾಳ ಈ ನಂಬೋಕೆ ಆಗದ ಕಥೆಯನ್ನ ಒಂದೊಂದೇ ಪುಟ ತಿರುವಿ ನೋಡೋಣ.
ಈ ಇಡೀ ಕಥೆ ಶುರುವಾಗೋದೇ 2025ರ ಒಂದು ದಿನ, ಮಡಿಕೇರಿಯ ಒಂದು ಹೋಟೆಲ್ನಲ್ಲಿ. ನೋಡೋಕೆ ಎಲ್ಲವೂ ಸಾಧಾರಣವಾಗಿತ್ತು, ಆದ್ರೆ ಅಲ್ಲಿ ನಡೀತಿದ್ದಿದ್ದು ಮಾತ್ರ ಅಸಾಮಾನ್ಯ. ಒಬ್ಬ ವ್ಯಕ್ತಿ ದೂರದಲ್ಲಿ ಕೂತು ಒಂದು ಜೋಡಿಯನ್ನ ರಹಸ್ಯವಾಗಿ ಗಮನಿಸ್ತಾ ಇದ್ದ. ಅಷ್ಟೇ ಅಲ್ಲ, ಅವರ ಫೋಟೋಗಳನ್ನ ಕ್ಲಿಕ್ ಮಾಡ್ತಾ ಇದ್ದ. ಆ ಕ್ಯಾಮೆರಾದಲ್ಲಿ ಸೆರೆಯಾಗ್ತಿದ್ದ ಒಂದೊಂದು ಫೋಟೋ ನಮ್ಮ ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುತ್ತೆ ಅಂತ ಆ ಕ್ಷಣದಲ್ಲಿ ಯಾರಿಗೂ ಗೊತ್ತೇ ಇರಲಿಲ್ಲ.
ನೋಡಿ, ಆ ಹೋಟೆಲ್ನಲ್ಲಿ ತೆಗೆದು ಫೋಟೋ ಇದೆಯಲ್ಲ, ಅದು ಈ ಕಥೆಯ ಕ್ಲೈಮ್ಯಾಕ್ಸ್ನ ಶುರುವಾತು. ಆದ್ರೆ ಈ ಕಥೆಯ ಮೂಲ ಎಲ್ಲಿದೆ ಅಂತ ತಿಳ್ಕೋಬೇಕಂದ್ರೆ ನಾವು ಬರೋಬ್ಬರಿ 5 ವರ್ಷ ಹಿಂದಕ್ಕೆ ಹೋಗ್ಬೇಕು, 2020ಕ್ಕೆ. ಎಲ್ಲವೂ ಎಲ್ಲಿಂದ ಶುರುವಾಯ್ತೋ ಅಲ್ಲಿಗೆ.
ಕುಶಾಲನಗರದ ಪೊಲೀಸ್ ಸ್ಟೇಷನ್. ಅಲ್ಲಿ ಸುರೇಶ್ ಅನ್ನೋ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ಅವನಿಗೆ ಓದೋಕೆ ಬರೆಯೋಕೆ ಬರಲ್ಲ. ಮುಖದಲ್ಲಿ ಎಲ್ಲಿಲ್ಲದ ಆತಂಕ. ತನ್ನ ಹೆಂಡತಿ ಮಲ್ಲಿಕಾ ಮನೆಯಿಂದ ಹೊರಗಡೆ ಹೋದೋಳು ಇನ್ನೂ ವಾಪಸ್ ಬಂದಿಲ್ಲ ಅಂತ ದೂರು ಕೊಡೋಕೆ ಬಂದಿದ್ದ. ಅದನ್ನ ಕೇಳಿದಾಗ ಎಲ್ಲರೂ ಇದೊಂದು ಮಾಮೂಲಿ ಮಿಸ್ಸಿಂಗ್ ಕಂಪ್ಲೇಂಟ್, ಗಂಡನ ಆತಂಕ ಅಷ್ಟೇ ಅನ್ಕೊಂಡ್ರು.
ಸರಿ, ಪೊಲೀಸರು ತನಿಖೆ ಶುರು ಮಾಡಿದ್ರು. ಆಗ ಒಂದೊಂದೇ ವಿಷಯ ಹೊರಗೆ ಬರೋಕೆ ಶುರುವಾಯಿತು. ಅಕ್ಕಪಕ್ಕದವ್ರನ್ನ ಕೇಳಿದ್ರೆ ಅವರಿಬ್ರೂ ಸದಾ ಜಗಳ ಆಡ್ತಿದ್ರು ಅಂತ ಹೇಳಿದ್ರು. ಸುರೇಶಿಗೆ ತನ್ನ ಹೆಂಡತಿ ಫೋನ್ ಜಾಸ್ತಿ ಬಳಸೋದ್ರ ಬಗ್ಗೆ ಅನುಮಾನ ಇತ್ತು. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಮೈಸೂರಿನಲ್ಲಿ ಒಂದು ಹೆಣ ಸಿಗುತ್ತೆ. ಅಂದ್ರೆ ಸುಮಾರು 35 ವರ್ಷದ ಮಹಿಳೆಯ ಅಸ್ಥಿಪಂಜರ. ಆಗ ನೋಡಿ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಸಿಕ್ಕಿದು. ಮಲ್ಲಿಕಾಳ ತಾಯಿ ಬಂದು ಆ ಅಸ್ಥಿಪಂಜರದ ಮೇಲಿದ್ದ ಬಟ್ಟೆಗಳನ್ನ ನೋಡಿ ಇದು ನನ್ನ ಮಗಳ ಬಟ್ಟೆನೇ ಅಂತ ಗುರ್ತು ಹಿಡಿದ್ರು. ಅಷ್ಟೇ, ಮಿಸ್ಸಿಂಗ್ ಕೇಸ್ ಆಗಿದ್ದು ಸೀದಾ ಮರ್ಡರ್ ಕೇಸಾಗಿ ಬದಲಾಯ್ತು. ಎಲ್ಲಾ ಅನುಮಾನಗಳು ನೇರವಾಗಿ ಗಂಡ ಸುರೇಶ್ ಮೇಲೆಯೇ ಬಿದ್ವು.
ಮುಂದಿನ 4 ವರ್ಷಗಳು ಸುರೇಶ್ ಪಾಲಿಗೆ ನರಕವೇ ಸರಿ. ಯೋಚನೆ ಮಾಡಿ, ನವೆಂಬರ್ 2020ರಲ್ಲಿ ಹೆಂಡ್ತಿ ಕಾಣೆಯಾಗಿದ್ದಾಳೆ ಅಂತ ದೂರು ಕೊಟ್ಟಿದ್ದ ವ್ಯಕ್ತಿ ಜೂನ್ 2021ರ ಹೊತ್ತಿಗೆ ಅವಳನ್ನ ಕೊಲೆ ಮಾಡಿದ ಆರೋಪಿಯಾಗಿ ಜೈಲು ಸೇರಿದ್ದ. 2023ರಲ್ಲಿ ಅವನಿಗೆ ಬೇಲ್ ಸಿಕ್ಕರೂ ಸಹ ಜೈಲಿಂದ ಹೊರಗೆ ಬರೋಕೆ ಇನ್ನೂ ಒಂದು ವರ್ಷ ಬೇಕಾಯಿತು. ಒಂದು ರೀತಿ ಸರ್ಕಾರ ಅವನ ವಿರುದ್ಧ ಒಂದು ಪಕ್ಕಾ ಕೇಸ್ ರೆಡಿ ಮಾಡಿತ್ತು. ಸುರೇಶ್ನ ಜೀವನ ಕತ್ತಲಲ್ಲಿ ಮುಳುಗಿ ಹೋಗಿತ್ತು. 4 ವರ್ಷಗಳ ಕಾಲ ಕತೆ ಒಂದೇ ದಿಕ್ಕಿನಲ್ಲಿ ಹೋಗ್ತಿತ್ತು. ಎಲ್ಲರಿಗೂ ಸುರೇಶ್ನೇ ತಪ್ಪಿತಸ್ಥ ಅಂತ ಅನ್ನಿಸ್ತಿತ್ತು. ಆದರೆ ಈಗ ನಾವು ಮತ್ತೆ 2025ಕ್ಕೆ ಆ ಹೋಟೆಲ್ ದೃಶ್ಯಕ್ಕೆ ವಾಪಸ್ ಹೋಗೋಣ. ಯಾಕಂದ್ರೆ ಅಲ್ಲಿ ತೆಗೆದ ಒಂದೇ ಒಂದು ಫೋಟೋದಿಂದ ಈ ಇಡೀ ಕೇಸ್ ಸಂಪೂರ್ಣವಾಗಿ ತಲೆ ಕೆಳಗಾಗ್ಲಿತ್ತು. ಆ ಹೋಟೆಲ್ನಲ್ಲಿ ಗಣೇಶ್ ಅನ್ನೋ ವ್ಯಕ್ತಿ ಜೊತೆ ಊಟ ಮಾಡ್ತಿದ್ದ ಆ ಮಹಿಳೆ ಯಾರು?
ಅವಳ ಫೋಟೋ ತೆಗೀತಾ ಇದ್ನಲ್ಲ, ಅವನು ಬೇರೆ ಯಾರೂ ಅಲ್ಲ, ಜೈಲಿನಿಂದ ಹೊರಬಂದಿದ್ದ ಸುರೇಶ್ನ ಫ್ರೆಂಡ್. ಅವನು ಆ ದೃಶ್ಯವನ್ನ ನೋಡಿದಾಗ ಅವನಿಗೆ ತನ್ನ ಕಣ್ಣುಗಳನ್ನೇ ನಂಬೋಕೆ ಆಗ್ಲಿಲ್ಲ. ಆ ಒಂದು ಕ್ಷಣ ಎಲ್ಲವನ್ನು ಬದಲಾಯಿಸ್ಲಿತು.
ಆಕೆ ಮಲ್ಲಿಕಾ. ಹೌದು, ಅದೇ ಹೆಸರು, ಅದೇ ಮುಖ.
ಎಸ್, ಸುರೇಶ್ನ ಹೆಂಡತಿ. ಯಾವ ಹೆಣ್ಣಿನ ಕೊಲೆ ಮಾಡಿದಾನೆ ಅಂತ ಸುರೇಶ್ ವರ್ಷಗಟ್ಲೆ ಜೈಲ್ನಲ್ಲಿದ್ನೋ, ಆ ಸತ್ತ ಮಹಿಳೆ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಜೊತೆ ಆರಾಮಾಗಿ ಜೀವನ ನಡೆಸ್ತಾ ಇದ್ಲು. ಮಲ್ಲಿಕಾ ಜೀವಂತವಾಗಿ ಸಿಕ್ಕಿದ್ದೇ ತಡ ಎಲ್ಲರ ಬೆರಳು ಈಗ ಒಬ್ಬ ವ್ಯಕ್ತಿಯ ಕಡೆಗಲ್ಲ, ಇಡೀ ಸಿಸ್ಟಮ್ ಕಡೆಗೆ ತಿರುಗಿತು. ಇದು ಒಬ್ಬ ವ್ಯಕ್ತಿಯ ತಪ್ಪಲ್ಲ, ಇದು ನಮ್ಮ ವ್ಯವಸ್ಥೆಯ ವೈಫಲ್ಯ. ಆದ್ರೆ ಪ್ರಶ್ನೆ ಇಷ್ಟೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ದೊಡ್ಡ, ಇಷ್ಟು ಭಯಾನಕ ತಪ್ಪನ್ನ ಮಾಡೋಕೆ ಹೇಗೆ ಸಾಧ್ಯವಾಯಿತು?
ನಿಜವಾದ ಸತ್ಯ ಹೊರಬಂದಾಗ ಸುರೇಶ್ ವಿರುದ್ಧ ಕಟ್ಟಿದ್ದ ಇಡೀ ಕೇಸ್ ಒಂದು ಇಸ್ಪೀಟ್ ಮನೆ ಹಾಗೆ ಕುಸ್ದು ಬಿತ್ತು. ಅವನ ತಪ್ಪೊಪ್ಪಿಗೆ ಇದೆಯಲ್ಲ, ಅದು ಚಿತ್ರಹಿಂಸೆ ಕೊಟ್ಟು ಬಲವಂತವಾಗಿ ಪಡೆದಿದ್ದು. ಸಾಕ್ಷಿ ಹೇಳಿದವನು ಒತ್ತಡಕ್ಕೆ ಮಣಿದು ಸುಳ್ಳು ಹೇಳಿದ್ದ. ಇನ್ನು DNA ಸಾಕ್ಷಿ ಅಂತ ಹೇಳಿದ್ದ ಅಸ್ಥಿಪಂಜರದ ಗುರುತೇ ತಪ್ಪಾಗಿತ್ತು. ಕೊನೆಗೆ ಉಳಿದಿದ್ದು ಬರೀ ಅನುಮಾನ, ಯಾವುದೇ ಗಟ್ಟಿ ಸಾಕ್ಷ್ಯ ಇರ್ಲೇ ಇಲ್ಲ.
ಕೇಸ್ ಬಿದ್ದ ಮೇಲೇನೆ ಆ ಭಯಾನಕ ಸತ್ಯ ಹೊರಗ್ ಬಂದಿದ್ದು. ಸುರೇಶ್ ತಪ್ಪೊಪ್ಕೊಂಡಿದ್ದು ಯಾಕೊತ್ತಾ? ತಾನು ಮಾಡಿದೀನಿ ಅಂತ ಅಲ್ಲ, ಆ ಚಿತ್ರಹಿಂಸೆ ತಡೆಯೋಕಾಗ್ದೆ. ಅವನ ಬಟ್ಟೆ ಬಿಚ್ಚಿ ತಲೆ ಕೆಳಗಾಗಿ ನೇತು ಹಾಕಿ ಹೊಡೆದಿದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ. ಇಂಥ ಕ್ರೂರ ಹಿಂಸೆ ಕೊಟ್ಟು ಓದೋಕೆ ಬರದೇ ಇರೋ ಅವನ ಕೈಲಿ ಒಂದು ತಪ್ಪೊಪ್ಪಿಗೆ ಪತ್ರಕ್ಕೆ ಸಹಿ ಹಾಕ್ಸ್ಕೊಂಡಿದ್ದಾರೆ.
ಸರಿ, ಸತ್ಯ ಅಂತೂ ಹೊರಗೆ ಬಂತು. ಹಾಗಾದ್ರೆ ಸುರೇಶ್ಗೆ ನ್ಯಾಯ ಸಿಕ್ತಾ? ಉತ್ತರ ಇಲ್ಲ. ನಿಜ ಏನೆಂದು ಗೊತ್ತಾದ ಮೇಲೂ ನಮ್ಮ ಸಿಸ್ಟಮ್ ಮಾಡಿದ ತಪ್ಪುಗಳು ಅವನ ಮತ್ತೆ ಅವನ ಕುಟುಂಬದ ಜೀವನವನ್ನ ಕಾಡೋದು ನಿಲ್ಲೇ ಇಲ್ಲ. Justice delayed is justice denied ಅಂತ ಒಂದು ಮಾತಿದೆ. ಅಂದ್ರೆ ತಡವಾಗಿ ಸಿಕ್ಕ ನ್ಯಾಯ ಸಿಗದ ನ್ಯಾಯಕ್ಕೆ ಸಮ ಅಂತ. ಈ ಮಾತಿಗೆ ಸುರೇಶ್ನ ಜೀವನಕ್ಕಿಂತ ದೊಡ್ಡ ಕಠೋರ ಉದಾಹರಣೆ ಇನ್ನೊಂದು ಬೇಕಿಲ್ಲ. ಇಲ್ಲಿನ ನಿರ್ಲಕ್ಷ್ಯ ಒಬ್ಬ ಮುಗ್ಧನ ಜೀವನವನ್ನ ಹೇಗೆ ಸರ್ವನಾಶ ಮಾಡಬಹುದು ಅನ್ನೋದಕ್ಕೆ ಇದೇ ಸಾಕ್ಷಿ.
ಒಂದ್ಸಲ ಯೋಚನೆ ಮಾಡಿ, ತಾನು ಕೊಲೆ ಮಾಡಿಲ್ಲ ಅಂತ ಗೊತ್ತಾಯ್ತು, ಕೋರ್ಟ್ನಿಂದ ಜಾಮೀನು ಸಿಕ್ತು. ಆದ್ರೂ ಸುರೇಶ್ ಇನ್ನೂ ಒಂದು ವರ್ಷ ಜೈಲಲ್ಲೇ ಇರ್ಬೇಕಾಯ್ತು. ಯಾಕೆ ಗೊತ್ತಾ? ಕಾರಣ, ಆ 1 ಲಕ್ಷ ರೂಪಾಯಿ ಜಾಮೀನು ಹಣ ಕಟ್ಟೋಕೆ ಅವನತ್ರ ದುಡ್ಡಿರ್ಲಿಲ್ಲ. ವ್ಯವಸ್ಥೆಯ ಕಣ್ಣಲ್ಲಿ ಅವನ ಮುಗ್ಧತೆಗಿಂತ ಹಣಕ್ಕೆ ಹೆಚ್ಚು ಬೆಲೆ ಇಟ್ಟು.
ಈ ಅನ್ಯಾಯದ ಬೆಲೆ ತೆತ್ತಿದ್ದು ಸುರೇಶ್ ಒಬ್ಬನೇ ಅಲ್ಲ, ಅವನ ಇಡೀ ಕುಟುಂಬ. ಅವನು ಜೈಲಿಗೆ ಹೋಗೋ ಮುಂಚೆ ಚೆನ್ನಾಗಿದ್ದ ಕುಟುಂಬ ಸಂಪೂರ್ಣ ಹಾಳಾಗಿ ಹೋಯ್ತು. ಶಾಲೆಗೆ ಹೋಗ್ತಿದ್ದ ಅವನ ಮಗ ಅಪ್ಪ ಜೈಲಿಗೆ ಹೋದ ಮೇಲೆ ಓದು ನಿಲ್ಸಿ ಸಂಸಾರ ನೋಡ್ಕೊಳ್ಳೋಕೆ ಕೆಲ್ಸಕ್ಕೆ ಸೇರ್ಬೇಕಾಯ್ತು. ನೋಡಿ, ಸಿಸ್ಟಮ್ ಮಾಡಿದ ಒಂದೇ ಒಂದು ತಪ್ಪು ಒಂದು ಇಡೀ ಕುಟುಂಬದ ಭವಿಷ್ಯವನ್ನೇ ಕಿತ್ಕೊಂಡಿತ್ತು.
ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೊಂದಿಲ್ಲ. ಇವತ್ತಿಗೂ ಮಲ್ಲಿಕಾ ಜೀವಂತವಾಗಿದ್ದಾಳೆಂತ ಇಡೀ ಪ್ರಪಂಚಕ್ಕೆ ಗೊತ್ತಿದ್ರೂ ಸುರೇಶ್ ಮೇಲಿರೋ ಮರ್ಡರ್ ಕೇಸ್ ಇನ್ನೂ ವಜಾ ಆಗಿಲ್ಲ. ಅವನು ಈಗ್ಲೂ ಕೇವಲ ಜಾಮೀನಿನ ಮೇಲೆ ಹೊರಗಿದ್ದಾನೆ. ಕಾನೂನಿನ ಪ್ರಕಾರ ಅವನು ಇನ್ನೂ ಒಬ್ಬ ಆರೋಪಿನೇ. ತಾನು ಮಾಡದ ತಪ್ಪಿನ ನೆರಳು ಇವತ್ತಿಗೂ ಅವನನ್ನ ಬೆಂಬಿಡದೆ ಕಾಡ್ತಿದೆ.
ಈ ಕಥೆ ಇಲ್ಲಿಗೆ ಮುಗಿಯುತ್ತೆ. ಆದ್ರೆ ನಮ್ಮೆಲ್ಲರ ಮುಂದೆ ಎರಡು ದೊಡ್ಡ ಉತ್ತರವಿಲ್ಲದ ಪ್ರಶ್ನೆಗಳನ್ನ ಬಿಟ್ಟು ಹೋಗುತ್ತೆ. ಒಂದು, ಸಿಕ್ಕಿದ ಆ ಅಸ್ಥಿಪಂಜರ ಮಲ್ಲಿಕಾಳದ್ದಲ್ಲ ಅಂದ್ರೆ ಹಾಗಾದ್ರೆ ಕೊಲೆಯಾದ ಆ ಮಹಿಳೆ ಯಾರು? ಮತ್ತು ಇನ್ನೊಬ್ರು ಮಾಡಿದ ಅಪರಾಧಕ್ಕೆ ಸುರೇಶ್ ತನ್ನ ಜೀವನದ ಅಮೂಲ್ಯ ವರ್ಷಗಳನ್ನ ಯಾಕೆ ಕಳ್ಕೊಂಡ?